ನಾಲೆಜ್ ಪಡಿತಿದ್ದೀನಿ.
ಯಾರಿಂದ?
ಅರೆ, ಒಬ್ಬ ಸ್ಟಾಕ್ಸ್ ಎಕ್ಸ್ಪರ್ಟ್ ಇದ್ದಾರೆ, ಸಖತ್ ಎಜುಕೇಶನಲ್ ವಿಡಿಯೋಸ್ ಮಾಡ್ತಾರೆ, ಒಳ್ಳೊಳ್ಳೆ ಇನ್ವೆಸ್ಟ್ಮೆಂಟ್ ನ ಟಿಪ್ಸ್ ಕೂಡ ಕೊಡ್ತಾರೆ.
ಅಪ್ಪ, ಈ ವಿಡಿಯೋಸ್ ಅನ್ನ ನಂಬಬೇಡಿ. ನಿಮ್ಮ ರಿಸರ್ಚ್ ನೀವೇ ಮಾಡಿ ಅಥವಾ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅನ್ನು ಸಂಪರ್ಕಿಸಿ. ಎಜುಕೇಶನ್ ಹೆಸರಲ್ಲಿ ಕೆಲವು ಇನ್ಫ್ಲುಯೆನ್ಸರ್ಸ್ ಕೆಲವೊಮ್ಮೆ ಇನ್ವೆಸ್ಟರ್ ಅನ್ನು ಮಿಸ್ಗೈಡ್ ಮಾಡ್ತಾರೆ. ನಷ್ಟ ನಿಮ್ಗೆ ಆಗುತ್ತೆ.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಕೃಷಿಯಲ್ಲಿ ಕಳೆಗಳನ್ನು ಸಾಮಾನ್ಯವಾಗಿ ಅಪಾಯಕಾರಿಗಳೆಂದು ಪರಿಗಣಿಸಲಾಗುತ್ತದೆ. ಆದರೂ ಕೆಲವು ಸಂದರ್ಭಗಳಲ್ಲಿ ಅವುಗಳಿಂದ ಬಹಳಷ್ಟು ಅನುಕೂಲಗಳು ಸಿಗುತ್ತವೆ. ಕೃಷಿಯಲ್ಲಿ ಕಳೆಯಿಂದ ಇರುವ ಹಲವು ಅನುಕೂಲಗಳ ಕುರಿತು ತಜ್ಞೆ ಕಮಲಾಬಾಯಿಯವರು ತಿಳಿಸಿದ್ದಾರೆ.
ಈಗ ಕೃಷಿಯಲ್ಲಿ ಕಳೆ ಅಂದ ತಕ್ಷಣ ಎಲ್ರಿಗೂ ಒಂದು ಅದ್ರ ಬಗ್ಗೆ ಆದ ಒಂದು ಅನಾನುಕೂಲತೆನೇ ಬಗ್ಗೆನೇ ಹೆಚ್ಚಾಗಿ ಅದನ್ನ ನಾವು ಬಿಂಬಿಸ್ತೀವಿ. ಅದು ಖಂಡಿತ ಇಲ್ಲ. ಕಳೆಯಿಂದ ಸಹ ಹಲವಾರು ಅನುಕೂಲನೂ ಇದೆ ಮತ್ತೆ ವೈವಿಧ್ಯತೆನೂ ಇದೆ. ಉದಾಹರಣೆಗೆ ಕಳೆಗಳನ್ನ ನಾವು ಬರೇ ಈ ಕೃಷಿಯಿಂದ ಅದರಿಂದ ಇಳುವರಿ ಕಡಿಮೆ ಆಗುತ್ತೆ, ಅದರಿಂದ ಪೋಷಕಾಂಶ ಕಡಿಮೆ ಆಗುತ್ತೆ, ಅದು ನಾವು ಕೊಟ್ಟಿರೋ ಬೆಳೆಗೆ ನೀರಿನ ಅಂಶ ಇರ್ಬೋದು ಅಥವಾ ಪೋಷಕಾಂಶ ಇರ್ಬೋದು, ಸೂರ್ಯಕಿರಣಗಳಿರೋದು ಎಲ್ಲ ರೀತಿಯಿಂದ ಅದನ್ನ ಹೀರ್ಕೊಳ್ಳುತ್ತೆ, ಮತ್ತೆ ಬೆಳೆಯ ಗುಣಮಟ್ಟ ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಅದನ್ನ ಒಂದು ಬದಿಗೆ ಇಟ್ಟುಕೊಂಡು ನಾವು ಕಳೆಗಳಿಂದ ಸಹ ಆಗುವ ಅನುಕೂಲಗಳನ್ನು ಸಹ ನಾವು ಒಂದು ಸ್ವಲ್ಪ ಕಿವಿಗುಟ್ಟು ಅಥವಾ ಕಣ್ಣು ನೋಡಿ ನೋಡಿ ನಾವು ಕಣ್ಣು ತೆಗೆದು ನೋಡಿದರೆ ಹಲವಾರು ಅನುಕೂಲಗಳು ಸಹ ನಾವು ನೋಡ್ತೀವಿ. ಉದಾಹರಣೆ, ಕೆಲವು ಕಳೆಗಳು ಮೇವಿನ ಬೆಳೆಯಾಗಿ ಸಹ ನಾವು ಅದನ್ನು ಉಪಯೋಗಿಸ್ಬೇಕು. ಉದಾಹರಣೆ, ಹುಲ್ಲಿನ ಜಾತಿಗೆ ಸೇರುವಂತಹ ಒಂದು ಗಂಡು ಭತ್ತ ಆಗಿರ್ಬೋದು, ಗಂಡು ರಾಗಿ ಆಗಿರ್ಬೋದು, ಕೋಣದ ತಲೆ ಇರ್ಬೋದು, ಕೆಂಪು ತನೆ ಹುಲ್ಲಿರ್ಬೋದು, ಇವೆಲ್ಲ ಸಹ ಮೇವಿನ ಬೆಳೆಗಳಿಗೆ ಅಂತ ಅಂದು ನಾವು ಉಪಯೋಗಿಸ್ಬೋದು. ಎರಡನೇದಾಗಿ ಕಳೆಗಳಿಂದ ಸಹ ಹಲವಾರು ಔಷಧಿ ಅಂಶ ಇರುವ ಕಳೆಗಳು ಸಹ ಇದೆ. ಉದಾಹರಣೆಗೆ ನಾವು ನೋಡ್ಬೋದು ಕಿರುನಲ್ಲಿ ಅಂತ ಹೇಳ್ಬೋದು ಅಥವಾ ನೆಲನಲ್ಲಿ ಅಂತಾನೂ ಸಹ ನಾವು ಹೇಳ್ತೀವಿ. ಆ ಕಿರುನಲ್ಲಿ ಅಥವಾ ಜಾಂಡಿ ಸೊಪ್ಪು ಅಂತಾನೂ ಸಹ ಹೇಳ್ತೀವಿ. ಈ ಕಳೆಯಿಂದ ನಾವು ಅದನ್ನ ಕಷಾಯ ಮಾಡಿ ಕುಡಿದ್ರೆ ಜಾಂಡೀಸು ಸಹ 100% ನಿರ್ಮೂಲನೆ ಆಗುತ್ತೆ. ಹಾಗಾಗಿ ಈ ಕಳೆ ಸಹ ಕೋವಿಡ್ ಸಮಯದಲ್ಲಿ ಹೆಚ್ಚಾಗಿ ಪ್ರಾಮುಖ್ಯತೆ ವಹಿಸ್ತು. ಇದನ್ನ ಚೆನ್ನಾಗಿ ಬೇಯಿಸಿ ಕಷಾಯ ಮಾಡಿ ಕುಡಿದ್ರಿಂದ ಈ ಕೋವಿಡ್ ಬರೋದಕ್ಕೆ ನಮ್ಮ ಶರೀರಕ್ಕೆ ತಡೆಗಟ್ಟುವ ಶಕ್ತಿ ಬರುತ್ತಂತ ಹೇಳಿ ಸಹ ಹಲವಾರು ಇದಕ್ಕೆ ಭಾರಿ ಸಹ ತುಂಬಾ ಒಂದು ಡಿಮಾಂಡ್ ಇತ್ತು. ಎರಡನೇದಾಗಿ ಈ ಔಷಧಿ ಅಂಶ ಇರೋ ಕಳೆ ಗರ್ಕೆ ಹುಲ್ಲು ನಾವು ಕೇಳಿರ್ಬೋದು. ಗರ್ಕೆ ಹುಲ್ಲನ್ನು ಎಷ್ಟೊಂದ್ ಜನ ಅದನ್ನ ತೆಗೆದು ರಸ ಹಿಂಡಿ ಅದನ್ನ ಬೆಳಗ್ಗೆ ಹೊತ್ತೆ ಆ ಹಾಳು ಹೊಟ್ಟೆಲಿ ಕುಡಿತಾರೆ, ಯಾಕಂದ್ರೆ ಅದನ್ನ ಜೀರ್ಣಕ್ರಿಯೆ ಹೆಚ್ಚಾಗಿದೆ ಅಂತ ಸಹ ಹೇಳ್ತಾರೆ. ಮತ್ತೆ ದಗ್ಲಿ ಸೊಪ್ಪು ಇರ್ಬೋದು, ಅಥವಾ ಈ ಅಲಂ ಸೊಪ್ಪು ಅಂತ ಹೇಳ್ತಾರೆ, ಅಥವಾ ಬೇದಿ ಸೊಪ್ಪು. ಬೇದಿ ಸೊಪ್ಪು ಹೆಚ್ಚಾಗಿ ನಾವು ಈ ಊರಿನ ಕಡೆಯಲ್ಲಿ ಹೇಳ್ತೀವಿ, ಹಸುಗಳಿಗೆ ಒಂದ್ ಸ್ವಲ್ಪ ಉಬ್ರ ಬಂದಾಗ ಏನಾರು ಹೊಟ್ಟೆ ಏನಾರು ಕೆಡ್ತು ಅಂದಾಗ ಅದನ್ನ ಏನ್ ಮಾಡ್ತಾರೆ, ಅದನ್ನ ಚೆನ್ನಾಗಿ ಬೇಯಿಸಿ ಕುಡಿಸ್ತಾರೆ ಅಥವಾ ತಿನ್ನಿಸ್ತಾರೆ. ಅದಕ್ಕೆ ಅವಾಗೇನತ್ತೆ ಹೊಟ್ಟೆಲಿರೋ ಎಂತ ಕಲ್ಮಶ ಸಹ ಹೊರಗಡೆ ಬರುತ್ತೆ. ಮತ್ತೆ ಈ ಗೊಬ್ಬು ಸೊಪ್ಪು ಅಂತ ನಾವು ಕೇಳಿರ್ಬೋದು. ಈ ಗೊಬ್ಬು ಸೊಪ್ಪು ಸಹ ಅದು ಸಹ ಏನಾಗುತ್ತೆ, ನಾವು ಯೂಶಲಿ ಈ ಕೃಷಿಯಲ್ಲಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಿದ್ದೀವಿ. ಆಕಸ್ಮಿಕವಾಗಿ ಈ ಕುಡುಗೋಲಿಂದ ಆಗಿರ್ಬೋದು ಅಥವಾ ಸೆನ್ಕೆಯಿಂದ ಆಗ್ಬೋದು, ನಮ್ಗೆ ಹಾನಿಕರ ಆದ ರಕ್ತ ಬರುತ್ತೆ. ಅಂತ ಸಮಯದಲ್ಲಿ ಈ ಗೊಬ್ಬು ಸೊಪ್ಪನ್ನ ಚೆನ್ನಾಗಿ ಈ ಸೊಪ್ಪನ್ನ ಕೈಯಲ್ಲೇ ಹರಿದಿ ಅದನ್ನ ರಸನ್ ಹಾಕಿದ್ರು ಸಹ ಗಾಯ ತುಂಬಾ ವಾಸಿ ಆಗುತ್ತೆ ಅಂತಾನು ಹೇಳ್ತಾರೆ. ಸೊ ಹೀಗಾಗಿ ಹಲವಾರು ಔಷಧಿ ಗುಣಗಳಂತಹ ಕಳೆಗಳು ಸಹ ನಾವು ಅದನ್ನ ನಾವು ಗುರುತಿಸಿ ಹೆಚ್ಚಾಗಿ ನಮ್ಮ ಹಿತ್ತಲಲ್ಲಿ ಬೆಳ್ಕೊಂಡ್ರೆ ತುಂಬಾ ಅನುಕೂಲ. ಮೂರನೇದಾಗಿ ನಾವು ಈ ಕಳೆಗಳನ್ನು ಸಹ ಒಂದು ತರಕಾರಿ ರೂಪದಲ್ಲೂ ಸಹ ನಾವು ತಿನ್ಬೋದು. ಅದರಲ್ಲಿ ಹೆಚ್ಚಾಗಿ ಪೋಷಕಾಂಶ ಇರ್ಬೋದು, ಅಥವಾ ಖನಿಜಾಂಶ ಇರ್ಬೋದು, ವೈಟಮಿನ್ಗಳು ಸಹ ಇರುತ್ತೆ. ಉದಾಹರಣೆಗೆ ನೀವು ತಗೊಳ್ಳಿ ದಗ್ಲಿ ಸೊಪ್ಪು ಅಂತ ಇರ್ಬೋದು, ಅಥವಾ ಅಣ್ಣೆ ಸೊಪ್ಪು ಇರ್ಬೋದು, ಗೋಣಿ ಸೊಪ್ಪು ಇರ್ಬೋದು, ಕನ್ನೆ ಸೊಪ್ಪು ಇರ್ಬೋದು, ಅಥವಾ ಕಾಶಿ ಸೊಪ್ಪು ಇರ್ಬೋದು. ಎಲ್ಲ ಸೊಪ್ಪುಗಳು ನಾವು ನೋಡಿರ್ಬೋದು. ನಾವು ಬಿತ್ತನೆ ಮಾಡಿದ ಒಂದು 10, 15, 20 ದಿವಸದಲ್ಲಿ ನಾವು ಈ ಹಳ್ಳಿ ಕಡೆ ಹೋದ್ರೆ ಅಥವಾ ನೋಡ್ಬೋದು, ನಾವೇನಾಗುತ್ತೆ, ಎಲ್ಲರೂ ಸಹ ತಮ್ಮ ಮಡ್ಲಲ್ಲಿ ಎಲ್ಲ ಸೊಪ್ಪನ್ನ ಚಿವುಟ್ಕೊಂಡು ಅವ್ರ ಸೆರಗಲ್ಲಿ ಕಟ್ಕೊಂಡ್ ಬಂದಿರ್ತಾರೆ. ಅದನ್ನ ನಾವು ಬೆರಕೆ ಸೊಪ್ಪು ಅಂತ ನಾವು ಹೇಳ್ತೀವಿ. ಇದ್ರಲ್ಲಿ ಎಲ್ಲಾ ತರ ಸೊಪ್ಪು ಇರುತ್ತೆ. ಈ ಸೊಪ್ಪು ಸಹ ಏನಾಗುತ್ತೆ, ಎಲ್ಲಾ ರೀತಿ ಈ ಎಳೆ ಸೊಪ್ಪನ್ನ ಸ್ವಲ್ಪ ನಾವು ಎಲ್ಲಾ ರೀತಿನೂ ನಾವು ಸೇವನೆ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಆರೋಗ್ಯ ಸಹ ಒಳ್ಳೇದಾಗುತ್ತೆ. ಇದರಿಂದ ನಮ್ಗೆ ಏನಾಗುತ್ತಂದ್ರೆ ಎಲ್ಲಾ ರೀತಿ ಈ ಸೊಪ್ಪಲ್ಲಿ ಸಿಗುವಂತ ಎಲ್ಲ ಪೋಷಕಾಂಶ ಇರ್ಬೋದು, ವಿಟಮಿನ್, ಖನಿಜಾಂಶ ಎಲ್ಲ ಸಿಗುತ್ತೆ. ಹಾಗಾಗಿ ನಾವು ಕಳೆಯಿಂದ ಆದಷ್ಟು ನಾವು ಹಲವಾರು ಅನುಕೂಲಗಳನ್ನು ಸಹ ನಾವು ಪಡಿಬೋದು. ಮತ್ತೆ ಕೆಲವು ಕಳೆಗಳು ಇರ್ಬೋದು, ಕೆಲವೊಂದು ಒಂಥರ ಈ ಸಸ್ಯ ನಿಯೋಗಿಗಳು ಅಂತ ಸಹ ಹೇಳ್ತೀವಿ ನಾವು. ಈ ತರ ಕ್ಯಾಶಿಯ ತಗಚೆ ಗಿಡ ಅಂತ ಹೇಳ್ತೀವಿ. ಈ ತಗಚೆ ಗಿಡ ಸಹ ನಾವು ಕೇಳಿರ್ಬೋದು. ಇದರ ಸೊಪ್ಪು ಅಥವಾ ಹೂವಿನ ಸಹ ಟೀ ಮಾಡುವಾಗ ಉಪಯೋಗಿಸಿ ಟೀ ಡಿಕಾಕ್ಷನ್ ಆಗಿ ಕುಡಿತಾರೆ. ಇದರಿಂದ ಸ್ವಲ್ಪ ತುಂಬಾ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಈ ತಗಚೆ ಸೊಪ್ಪು ಸಹ ಬಹಳ ಮುಖ್ಯವಾಗಿ ನಾವು ಸಸ್ಯ ನಿಯೋಗಿಗಳಾಗಿ ಈ ಪ್ಯಾರ್ಥೇನಿಯಂ ತಡೆಗಟ್ಟಕ್ಕೂ ಸಹ ನಾವು ಇದನ್ನು ಉಪಯೋಗಿಸ್ತೀವಿ. ಮತ್ತೆ ಸಾಯಂಕಾಲ ಮತ್ತೆ ಮಿರಾಬಿಲಿಸ್ ಡಾಲಪ್ಪ ಅಂತ ಹೇಳ್ತೀವಿ, ಅಂದ್ರೆ ಸಂಜೆ ಮಲ್ಲಿಗೆ ಅಂತ ಹೇಳ್ತೀವಿ. ಈ ಸಂಜೆ ಮಲ್ಲಿಗೆ ಗಿಡ ಸಹ ನಾವು ಯಥೇಚ್ಛವಾಗಿ ಈ ಬಂಜರು ಭೂಮಿ ಇರ್ಬೋದು ಅಥವಾ ವೇಸ್ಟ್ ಲ್ಯಾಂಡ್, ಅದೇ ಅಂತ ಜಾಗದಲ್ಲಿ ನಾವು ಬೆಳೆದ್ರೆ ಹೆಚ್ಚಾಗಿ ನಾವು ಈ ಪ್ಯಾರ್ಥೆನಿಯಂ ಬರದೇ ಇರೋದಾಗೆ ನಾವು ಅದನ್ನು ತಡೆಗಟ್ಬೋದು. ಹೀಗಾಗೋ ಕಳೆಗಳಲ್ಲಿ ಹಲವಾರು ಉಪಯೋಗಗಳಿದೆ. ಅದನ್ನು ನಾವು ಅದಕ್ಕೊಂಚೂರು ಸ್ವಲ್ಪ ತಲೆಗೆ ಕಣ್ಣು ಹಾಯಿಸಿ ಅದ್ರದ್ದು ಇರುವ ಅನುಕೂಲಗಳನ್ನು ನೋಡಿ ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿ ಕಳೆಯಿಂದ ನಮ್ಗೆ ತುಂಬ ಸಹ ಅನುಕೂಲ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆಯಾಗಿ ಕಳೆಗಳು ಸಾಮಾನ್ಯವಾಗಿ ಕೃಷಿಗೆ ಹಾನಿಕಾರಕ ಎನ್ನಲ್ಪಡುವುದಾದರೂ ನಿಯಂತ್ರಿತವಾಗಿ ಬಳಸಿದರೆ ಮತ್ತು ತಿಳುವಳಿಕೆಯಿಂದ ನಿರ್ವಹಿಸಿದರೆ ಅವುಗಳಿಂದಲೂ ಸಹ ಬಹಳಷ್ಟು ಅನುಕೂಲಗಳಿವೆ. ದಾಳಿಂಬೆ ಪ್ರಮುಖ ಹಣ್ಣಿನ ಬೆಳೆಗಳಲ್ಲಿ ಒಂದಾಗಿದ್ದು ಆರೋಗ್ಯಕರ ಗುಣಗಳಿಂದ ಕೂಡಿದೆ. ಇದು ಬೃಹತ್ ರಫ್ತು ಹೊಂದಿರುವ ಮೌಲ್ಯಯುತವಾದಂಥ ಹಣ್ಣು. ರಫ್ತು ಮಾಡಲು ಬೆಳೆಯುವ ದಾಳಿಂಬೆ ಬೆಳೆಗಾರರು ಈ ಹಣ್ಣಿನ ಗುಣಮಟ್ಟವನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ನಾಟಿಯಿಂದ ಕಟಾವಿನವರೆಗೂ ಕೆಲವು ಸುಧಾರಿತ ಬೇಸಾಯ ಪದ್ಧತಿಗಳನ್ನ ಅನುಸರಿಸಬೇಕು. ಅಲ್ಲದೆ ಕೆಲವು ರಫ್ತಿಗೆ ಬೇಕಾದ ಮಾನದಂಡಗಳನ್ನು ಅನುಸರಿಸಬೇಕು. ಈ ಮಾನದಂಡಗಳ ಕುರಿತು ತಜ್ಞರು ಮಾಹಿತಿ ತಿಳಿಸಿಕೊಡಲಿದ್ದಾರೆ.
ಪ್ರಮುಖವಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ದಾಳಿಂಬೆಯಲ್ಲಿ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇರ್ಬೋದು, ಹೈ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ವಿಟಮಿನ್ಸು, ಮಿನರಲ್ಸು ಇರೋದ್ರಿಂದ ಪ್ರತಿಯೊಬ್ಬರು ದಾಳಿಂಬೆಯನ್ನು ಬಳಸಬೇಕು ಅನ್ನುವಂಥ ಒಂದು ಇದು ಇದೆ. ಸೊ ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಎಲ್ಲೆಲ್ಲಿ ಬಿಸಿಲು ಜಾಸ್ತಿ ಇದೆ ಅಲ್ಲೆಲ್ಲವೂ ಸಹ ಈ ದಾಳಿಂಬೆ ಬೆಳೆಯನ್ನು ಬೆಳಿಬೋದು. ಆದರೆ ಉತ್ಕೃಷ್ಟವಾದಂಥ ದರ್ಜೆಯ, ಯಾಕಂತಂದರೆ ನಾವು ರಫ್ತು ಮಾಡಬೇಕು ಹೊರಗಡೆ ಹೊರ ರಾಷ್ಟ್ರಗಳಿಗೆ, ಅದು ಯುರೋಪ್ ಕಂಟ್ರೀಸ್ಗಿರ್ಬೋದು, ಅಮೇರಿಕಾಗಿರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಅಥವಾ ಮಿಡ್ಲ್ ಈಸ್ಟ್ ಕಂಟ್ರಿಗಳಿಗೆ ಇರಬೇಕು ಅಂತಂತಂದರೆ ಅದರದ್ದೇ ಆದಂಥ ಮಾನದಂಡಗಳು ಬೇರೆ ಬೇರೆ ಇದ್ದಾವೆ. ಸೊ ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನುವಂಥದ್ದು ಭಾರಿ ಇಂಪಾರ್ಟೆಂಟ್ ಇರುತ್ತೆ. ಇದಕ್ಕೆ ರೋಗ ಮತ್ತು ಕೀಟಗಳ ಬಾಧೆ ಯಾವುದೂ ಇಲ್ಲದೆ ಆಗಿರುವಂಥ, ಮತ್ತು ಕಲರ್ ಏನಪ್ಪ ಅಂತಂತಂದರೆ ಕೇಸರಿ, ಸಿಂಧೂರ್ ಅಂತ ಏನು ಕರಿತೀವಿ ಅಥವಾ ಕೇಸರಿ ಅಂತ ಏನು ಕರಿತೀವಿ, ಆ ಥರ ಸಂಪೂರ್ಣವಾಗಿ ಇರಬೇಕು. ಮತ್ತು ಮಿನಿಮಮ್ ಏನಪ್ಪ ಅಂತಂದರೆ 300ರಿಂದ 350 ಗ್ರಾಮ್ನಷ್ಟು ಪ್ರತಿಯೊಂದು ಹಣ್ಣಿನಲ್ಲಿ ಇರಬೇಕು. ಅದು ಹೇಗಿರಬೇಕು ಅಂತಂದರೆ ರೌಂಡ್ ಆಗಿರಬೇಕು. ಅದು ಅಂಡುಲೇಷನ್ಸ್ ಇರ್ಬೋದು. ಅಂಡುಲೇಷನ್ಸ್ ಅಂತಂದರೆ ನಾವು ಒಂದು ಸರಿ ಹಿಂಗೆ ಬಾಲ್ ಹೇಗೆ ಕ್ರಿಕೆಟ್ ಬಾಲ್ ಹೆಂಗೆ ರೌಂಡಾಗಿರ್ತೈತೆ ಆ ಥರ ಇರಬೇಕು ಹಣ್ಣು. ನಮ್ಮಲ್ಲಿ ಹಣ್ಣು ರೌಂಡಾಗಿಲ್ಲ, ಹಿಂದೆ ಮುಂದೆ ಇದೆ, ಆ ಥರ ಇದ್ದರೆ ಯಾರೂ ಆ ಥರ ಮಾನದಂಡಕ್ಕೆ ಬಳಸ್ಕೊಳ್ಳೋದಿಲ್ಲ. ಇಲ್ಲಿ ನಾವು ಗ್ರೇಡಿಂಗ್ ಏನು ಮಾಡ್ತೇವಪ್ಪ ಅಂದರೆ ಎಸ್ ಗ್ರೇಡ್ ಅಂತ ಹೇಳ್ತೀವಿ, XX ಅಂತ ಹೇಳ್ತೀವಿ, ಎ ಅಂತ ಹೇಳ್ತೀವಿ, ಬಿ, ಸಿ, ಡಿ ಹೀಗೆ ಮಾಡ್ತೀವಿ. ಆದರೆ ನಾವು ರಫ್ತಿಗಾಗಿ ಏನು ಮಾಡೋದಪ್ಪ ಅಂದರೆ XX, super, deluxe ಅನ್ನುವಂಥ ಹಣ್ಣುಗಳನ್ನು ನಾವು ಕ್ಲಾಸಿಫೈ ಮಾಡ್ತೇವೆ. ಇಲ್ಲಿ ಏನಂತಂದರೆ ಉತ್ಕೃಷ್ಟವಾದಂಥ ಏನು ಒಂದೇ ಒಂದಾದಂಥ ದಾಳಿಂಬೆ ಇರಬೇಕು ಅಂತಂದರೆ ಒಂದೇ ಒಂದು ಚುಕ್ಕೆ ಸಹ ಇರಬಾರ್ದು. ಚುಕ್ಕೆ ಅಂತಂದರೆ ನಾವು ಫ್ರೂಟ್ ರಾಟ್ ಅಂತ ಹೇಳ್ತೀವಿ ಅಥವಾ ಹಣ್ಣು ಕೊಳೆ ಅಂತ ಹೇಳ್ತೀವಿ. ಇವನ್ನು ಮಚ್ಚೆ ಇರ್ಬೋದು ಅಥವಾ ಕೀಟಗಳಿಂದ ರಸ ಇರುವಂಥ ಕೀಟ ಆದ ಥ್ರಿಪ್ಸಿಂದ ಬಂದರೆ ಗೆರೆ ಬರುತ್ತೆ. ಇವು ಯಾವೂ ಇರಬಾರ್ದು. ಆ ಥರ ಬೆಳಿಬೇಕು ಅಂತಂತಂದರೆ ನಾವು ಈ ಥರ ಥ್ರಿಪ್ಸು ಮತ್ತು ಫ್ರೂಟ್ ರಾಟ್ ಬರದೇ ಇರುವಂಥ ಹಣ್ಣುಗಳನ್ನು ಉತ್ಕೃಷ್ಟವಾಗಿ ಬೆಳಿಬೇಕು ಅಂಥ ಮಾನದಂಡಗಳನ್ನು ಇಟ್ಕೊಂಡು ನಾವು ಮಾಡಬೇಕಾಗುತ್ತೆ. ಮತ್ತು ನಾನು ಹೇಳ್ದ ಆಗಲೇ ಇವು ರೌಂಡಾಗಿರಬೇಕು. ರೌಂಡಾಗಿರ್ಬೇಕಪ್ಪ ಅಂತಂತಂದರೆ ನಾವು ಏನು ಮಾಡ್ಬೋದು ಅಂತಂದರೆ ಫರ್ಟಿಗೇಷನ್ ಅಂತ ಹೇಳ್ತೀವಿ. ಅಂತಂದರೆ ನಾವು ಗೊಬ್ಬರಗಳನ್ನು ಕೊಡುವಂಥದ್ದು. ಗೊಬ್ಬರ ಅಂತಿದ್ದಂಗಲೇ ಎಲ್ಲರಲ್ಲಿ ಏನಪ್ಪ ಅಂತಂದರೆ ರಾಸಾಯನಿಕ ಗೊಬ್ಬರ ಕೊಡಬೇಕು ಅಂತ, ಅದು ತಪ್ಪು ಕಲ್ಪನೆ. ಮಸ್ಟಿಗೆ ನಾವು ಕೊಟ್ಟಿಗೆ ಗೊಬ್ಬರ, ಅದರ ಜೊತೆಗೆ ಜೈವಿಕ ಗೊಬ್ಬರಗಳನ್ನು, ಅದು ಸಾರಜನಕವನ್ನು ಫಿಕ್ಸ್ ಮಾಡುವಂಥ ಅಸ್ಟೋಬ್ಯಾಕ್ಟರ್ ಇರ್ಬೋದು, ರಂಜಕವನ್ನು ತೆಗೆದುಕೊಳ್ಳುವಂಥ PSB phosphorus solubilising bacteria ಅಂತ ಹೇಳ್ತೀವಿ, ಮತ್ತು ಪೊಟ್ಯಾಷಿಯಮನ್ನು ಗಿಡಕ್ಕೆ ಒದಗಿಸುವಂಥ KCB ಅಂತ ಹೇಳ್ತೀವಿ. ಅದರ ಜೊತೆಗೆ ಜಿಂಕು ಮತ್ತು ಐರನನ್ನು ಒದಗಿಸುವಂತಹ ಜೀವಾಣುಗಳನ್ನು ನಾವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಸೇರಿಸಿ ಕೊಡಬೇಕು. ಅದರ ಜೊತೆಗೆ ಲಘು ಪೋಷಕಾಂಶಗಳನ್ನು ಕೊಡಬೇಕು. ಅದಾದ ನಂತರ ನಾವು ಏನು ಮೇಜರ್ ನ್ಯೂಟ್ರಿಯೆಂಟ್ಸ್ ಹೇಳ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶು, ಇವನ್ನೆಲ್ಲವನ್ನು ನಾವು ಏನು ಯಾವ್ಯಾವ ಸಮಯದಲ್ಲಿ ಕೊಡಬೇಕು ಆ ಸಮಯದಲ್ಲಿ ಕೊಡಬೇಕಾಗುತ್ತೆ. ಮತ್ತು ಕೊನೆಗೆ ಏನಪ್ಪ ಅಂದರೆ ಈ ಕಲರ್ ಬರಬೇಕು ಅನ್ನೋದು ಅಂತಂತಂದರೆ ನಾವು ಕಲರ್ ಬರಬೇಕಾದ್ರೆಗಿನ 0054 ಅಂತ ಹೇಳ್ತೀವಿ. ಆ 0034 ನಾವು ಕೊಟ್ಟರೆ, ಪೊಟ್ಯಾಷನ್ನ ಕೊಡ್ತಾ ಹೋದರೆ ಒಂದು ತಿಂಗಳಿದೆ, ಒಂದೂವರೆ ತಿಂಗಳು ಮುಂಚೆ ಇದೆ ಅಂತ ಅನ್ನೋ ಸಮಯದಲ್ಲಿ ನಾವು ಅದನ್ನು ಪೊಟ್ಯಾಷನ್ನ ಕೊಡ್ತಾ ಹೋದರೆ ಕಲರ್ ಡೆವಲಪ್ ಆಗ್ತಾ ಬರುತ್ತೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂತಂದರೆ ಇಲ್ಲಿ ಬಹಾರಗಳ ನಡುವೆ ಬಹಾರನ್ನ ಮಾಡ್ತಾರೆ. ನಡುವೆ ಬಹಾರ್ ಮಾಡಿದಾಗ ನಮಗೆ ಉತ್ಕೃಷ್ಟವಾದಂಥ ಒಂದು ಹಣ್ಣು ಬರೋದಿಲ್ಲ. ಮತ್ತು ಅಲ್ಲಿ ಎರಿಲ್ಸ್ ಅಂತ ನಾವು ಕರಿತೀವಿ. ಏನಾಗ್ತದೆ ಅಂತಂದರೆ ಏನು ನಾವು ನೋಡೋದಕ್ಕೆ ಹಣ್ಣು ಚೆನ್ನಾಗಿರ್ತದೆ, ಆದರೆ ಒಳಗೆ ಕಾಳು ಎರಿಲ್ಸ್ ಅಂತ ಏನೋ ಕರಿತೀವಿ, ದಾಳಿಂಬೆ ಕಾಳುಗಳು, ಅವು ಕಲರ್ ಇರೋದಿಲ್ಲ. ಕಲರ್ ಬರಬೇಕಂತಂದರೆ ಸಮಯ ನಿರ್ಧಾರಿತ ಬಹಾರ್ನಾಗ ಮಾತ್ರ ತೆಗೆದುಕೊಂಡ್ರೆ ಮಾತ್ರ ಚೆನ್ನಾಗಿರುವಂಥ ಹಣ್ಣುಗಳನ್ನು ಬೆಳಿಬೋದು. ಸೊ ಈ ದೃಷ್ಟಿಯಿಂದ ಏನಪ್ಪ ಅಂತಂದರೆ ಈಗ ಒಂದು ಕೀಟಗಳು ಇರ್ಬೋದು, ಒಂದು ರೋಗಗಳಿರ್ಬೋದು, ಹಣ್ಣು ಕೊಳೆ ರೋಗಗಳಿರ್ಬೋದು, ಮತ್ತು ಯಾವುದೇ ಲಘು ಪೋಷಕಾಂಶಗಳು, ಪೋಷಕಾಂಶಗಳ ಕೊರತೆ ಇಲ್ಲದೆ ನಾವು ಗಿಡಕ್ಕೆ ಒದಗಿಸಿದ್ದೇ ಆದರೆ ಮಾತ್ರ ಒಳ್ಳೆಯ ಉತ್ಕೃಷ್ಟವಾದಂಥ 350ರಿಂದ 400, 450. ನಾವು ಬಾಗಲಕೋಟೆಯ ಕಲಾದಗಿ ಗ್ರಾಮದಲ್ಲಿ ನೋಡಿದಾಗ ಒಂದು ಸಾರಿ 900 ಗ್ರಾಮ್ ಅಂತ ಹಣ್ಣನ್ನು ಬೆಳೆದರೆ ಅದು ಒಂದೇ ಒಂದು ಚುಕ್ಕೆ ಇಲ್ದಾಗ ಇರುವಂಥ ನೋಡಿದ್ದೇವೆ. ಸೊ ಈಗ ನಮಗೆ ಗೊತ್ತಿರೋ ಹಾಗೆ ಕೇವಲ ಮುಂಚೆ ಏನು ಮಾಡ್ತಿದ್ವಿ ನಾವು, ಸೌತ್ ಏಷ್ಯಾ ಕಂಟ್ರೀಸ್ ಕಳಿಸ್ತಾ ಇದ್ವಿ, ಬಾಂಗ್ಲಾದೇಶು, ನೇಪಾಳು, ಶ್ರೀಲಂಕಾ. ಅದಾದ ನಂತರ ನಾನು ಇದು ಹೇಳ್ತಿರೋದು 20-25 ವರ್ಷಗಳ ಇತಿಹಾಸ ನೋಡಿದ್ರೆ European country Euro GAP certificate attach ಮಾಡಿದ್ಮೇಲೆ ಅದಕ್ಕೆ ಅದೇ ಅಂತ ಮಾನದಂಡಗಳಿರ್ತವೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ದಾಳಿಂಬೆ ಅಂತಿದ್ದಂಗಲೇ ಕೆಲವರು ಹೆದರ್ತಾರೆ. ಯಾಕಪ್ಪ ಅಂತಂದ್ರೆ ವಿಪರೀತವಾದಂಥ ಕೀಟನಾಶಕಗಳನ್ನು ಬಳಕೆ ಮಾಡಿದಾರಂತ. ಆ ಥರ ಬಳಕೆ ಮಾಡಬಾರ್ದು. ನೋಡಿ, ನಾನು ಅದಕ್ಕೆ ಹೇಳಿದ್ದೆ ಮುಂಚೆ, ನಾವು ಮುಂಚೆ ಪೋಷಕಾಂಶಗಳ ಕೊಡೋದ್ರಿಂದ ಹಣ್ಣನ್ನು ರೋಗ ಮತ್ತು ಕೀಟಗಳ ಮುಕ್ತವಾಗಿ ಇಡಬೇಕಾಗುತ್ತು ಅಂತೇಳಿ. ಸೊ ಇಲ್ಲಿ ನಾವು ಯಾಕೆ ನಾವು ಉತ್ಕೃಷ್ಟವಾಗಿ ರಫ್ತಿಗಾಗಿ ಮಾಡಬೇಕು ಅಂತಂತಂದರೆ ಯಾವುದು ಕೆಮಿಕಲ್ಸನ್ನು ಅಂದ್ರೆ ರಾಸಾಯನಿಕಗಳನ್ನು, ಕೀಟನಾಶಕ ಇರ್ಬೋದು ಅಥವಾ ಶಿಲೀಂಧ್ರನಾಶಕಗಳದ್ದು, ಯಾವ ಪರ್ಮಿಸಬಲ್ ಲಿಮಿಟ್ ಅಂತ ಹೇಳ್ತೀವಿ ನಾವು. ಈಗ ನಾವೊಂದು ಉತ್ಕೃಷ್ಟವಾದಂಥ ಹಣ್ಣನ್ನು ನಾವು ರಫ್ತು ಮಾಡಬೇಕಂತಂದರೆ ಚೆನ್ನಾಗಿದೆ, ಹಣ್ಣು ಮಾತ್ರ ಚೆನ್ನಾಗಿದೆ, ನೀವು ಹೇಳಿದಾಗ ಒಂದು ಚುಕ್ಕೆ ಇಲ್ಲ, ಒಂದು ಇನ್ಸೆಕ್ಟ್ ಬಾಧೆ ಇಲ್ಲ, ಆದರೆ ಅದನ್ನು ನಾವು ಲ್ಯಾಬೊರೇಟರಿಗೆ ತೆಗೆದುಕೊಂಡೋಗಿ ಅದರ ಒಂದು ಇದರಲ್ಲಿರುವಂಥ ರೆಸಿಡ್ಯೂಯಲ್ ಏನಿದೆ ಅಂತ ಕೊಟ್ಟಾಗ ಆ ರೆಸಿಡ್ಯೂಯಲ್ ಮಾನದಂಡಗಳು ನಾವು ಮೀಟ್ ಔಟ್ ಆಗಲಿಲ್ಲ ಅಂದರೆ ನಾವು ಎಂಥದೇ ಚೆನ್ನಾಗಿ ಬೆಳೆದಿದ್ರೆ ಕಲರ್ಫುಲ್ಲು ಭಾರಿ, ನೀವು ಹೇಳ್ದಂಗೆ ಟಿಂಜ್ಡ್ ರೆಡ್ ಇದೆ, ಮೆರೂನ್ ರೆಡ್ ಇದೆ, ಭಾರಿ ಅಟ್ರಾಕ್ಷನ್ ಇದೆ, ಕೊಯ್ದ್ರೆ ಎರಿಲ್ಸು ಅದೇ ಥರ ಇರ್ಬೋದು ಅಂತ ಹೇಳ್ಬೋದು. ಆದರೆ ಅದು ರೆಸಿಡ್ಯೂಯಲ್ ಏನಾದರೂ ನೀವು ಯಾವ ದೇಶಕ್ಕೆ ರಫ್ತು ಮಾಡ್ತೀರಿ ಆ ದೇಶದ ಒಂದು ಮಾನದಂಡಗಳಿರ್ತವೆ. ಇದು ಪರ್ಮಿಸಬಲ್ ಲಿಮಿಟ್ ದಾಟ್ತೀವಿ ಅಂದರೆ ಅದು ರಫ್ತು ಆಗೋಕ್ಕೆ ಸಾಧ್ಯವೇ ಇಲ್ಲ. ಅದು ಯೂರೋಗಾಪ್ ಇರ್ಬೋದು ಅಥವಾ US certificate ಇರ್ಬೋದು. ಅದಕ್ಕೋಸ್ಕರ ನಾವು ಈ ಯಾವ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳು ಯಾವ ಏನು ಬ್ಲೂ ಇರ್ಬೋದು, ಯೆಲ್ಲೋ ಇರ್ಬೋದು, ಇಂಥವನ್ನ ಬಳಕೆ ಮಾಡಬಾರ್ದು. ಹಸಿರು ಏನು ನಮ್ಮಲ್ಲಿ ಇರ್ತದೆ ಆ ಬ್ರ್ಯಾಂಡನ್ನು ನಾವು ತೆಗೆದುಕೊಂಡು ಮಾಡಿದರೆ ಮಾತ್ರ ಒಳ್ಳೆಯ ಹಣ್ಣುಗಳನ್ನು ಬೆಳಿಬೋದು ಮತ್ತು ನಾವು ರಫ್ತನ್ನು ಮಾಡ್ಬೋದು.
ಒಟ್ಟಾರೆಯಾಗಿ ತಜ್ಞರು ಹೇಳಿದಂತೆ ದಾಳಿಂಬೆ ಬೆಳೆದು ವಿದೇಶಕ್ಕೆ ರಫ್ತು ಮಾಡಬೇಕಾದರೆ ರೈತರು ನಾಟಿಯಿಂದ ಕಟಾವಿನವರೆಗೂ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಬೇಕು ಹಾಗೂ ಕಾಲಕಾಲಕ್ಕೆ ಸಮಗ್ರ ಕೀಟ ನಿರ್ವಹಣಾ ಕ್ರಮಗಳನ್ನು ಕೈಗೊಂಡಲ್ಲಿ ಗುಣಮಟ್ಟದ ದಾಳಿಂಬೆ ಹಣ್ಣನ್ನು ಬೆಳೆದು ರಫ್ತು ಮಾಡಿ ಲಾಭ ಗಳಿಸಬಹುದು. ವಿವಿಧ ತೋಟಗಾರಿಕಾ, ಆಹಾರ ಧಾನ್ಯ ಹಾಗೂ ದೀರ್ಘಾವಧಿಯ ವಾಣಿಜ್ಯ ಬೆಳೆಗಳನ್ನು ಬೆಳೆದು ಯಶಸ್ಸನ್ನು ಕಂಡಿದ್ದಾರೆ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಮಾಣಿಕನಹಳ್ಳಿಯ ಪ್ರಗತಿಪರ ಕೃಷಿಕ ಮಂಜುನಾಥ್ ಅವರು.
ಇವತ್ತು ನಾವು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಒಬ್ಬ ಪ್ರಗತಿಪರ ರೈತರು ಮಂಜುನಾಥ್ ಅಂತ ಸಮಗ್ರ ಕೃಷಿಯನ್ನು ಮಾಡ್ತಾ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಬಹು ಅಂತಸ್ತಿನ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು, ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೀಗೆ ಹತ್ತು ಹಲವು ಬೆಳೆಗಳನ್ನು ಕೃಷಿಯ ಮುಖ್ಯ ಕಸುಬಿನ ಜೊತೆಯಲ್ಲಿ ದನ ಕರುಗಳನ್ನು ಮತ್ತು ಜೀವಾಮೃತವನ್ನು, ಬೀಜಾಮೃತವನ್ನು ಹೀಗೆಲ್ಲ ಸಾವಯವ ಪದ್ಧತಿನಲ್ಲಿ ಸಾಕಷ್ಟು ಬೇಸಾಯವನ್ನು ಮಾಡ್ತಾ ಅಧಿಕ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ತಮಗೆ ಎಷ್ಟು ಎಕರೆ ಜಮೀನಿದೆ?
Thank you. ನಮಗೆ ಒಂದು 7ರಿಂದ 8 ಎಕರೆ ಇದೆ.
ಏನೇನು ಬೆಳೆಗಳನ್ನು ಬೆಳೀತಾ ಇದ್ದೀರಿ ಜಮೀನಿನಲ್ಲಿ?
ನಾವು ಕಾಫಿ, ಅಡಿಕೆ, ತೆಂಗು, ಹಣ್ಣಿನ ಗಿಡಗಳು ಮತ್ತು ಭತ್ತ, ರಾಗಿ ಎಲ್ಲ ಬೆಳೀತೀವಿ.
ಹಾಂ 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 ಓಹೋ ಹಾಂ ಹಾಂ. ಇದ್ರ ಜೊತೆಯಲ್ಲಿ ಒಬ್ಬ ಕೃಷಿಕ ಅಂತಂದರೆ ದನ ಕರು.
ದನ ಇಲ್ಲಿ ದನಗಳಿದ್ದಾವೆ, ಕರು ಇದೆ, ಇಲ್ಲ ಇದು ಆಡುಗಳಿವೆ, ಕುರಿಗಳಿದ್ದಾವೆ, ಎಮ್ಮೆ ಇದ್ದಾವೆ, ಎಲ್ಲ ಇದೆ.
ಹ್ಞೂ ಹ್ಞೂ ಹಾಂ ಹಾಂ. ಸಾವಯವ ಕೃಷಿ ಏನಾದರೂ ಮಾಡ್ತಿದ್ದೀರಿ ತಾವು?
ಸಾವಯವ ಕೃಷಿನೇ ಮಾಡ್ತಿರೋದು.
ಹ್ಞೂ. ಏನು ನಿಮ್ಮ ಅನುಭವದಲ್ಲಿ ಈ ಸಾವಯವ ಕೃಷಿ ಅಂತಂದರೆ ಏನು ಅಂತೀರಿ?
ಸಾವಯವ ಕೃಷಿ ಅಂದರೆ ಖರ್ಚಿಲ್ದೇ ಆದಾಯ ಮಾಡೋದು ಸಾವಯವ ಕೃಷಿ ಇಲ್ಲಿ ಹೆಚ್ಚಿನ ಅನುಕೂಲ ಇದೆ ಅನ್ನಂತ ಹೇಳ್ತೀನಿ.
ಹ್ಞೂ ಹ್ಞೂ. ಈಗ ನಾವು ಈ ಒಂದು ಕಾಫಿ ತೋಟದಲ್ಲಿದ್ದೀವಿ. ಈ ಕಾಫಿಯನ್ನು ಈ ಒಂದು ಪ್ರದೇಶದಲ್ಲಿ ಬೆಳೀತಕ್ಕಂಥದ್ದು ಒಂದು ಚಾಲೆಂಜಾಗಿ ತೊಗೊಬೇಕಾಗುತ್ತೆ. ಈ ಒಂದು ಬೆಳೆನ ಬೆಳೆಯೋದಕ್ಕೆ ನಿಮಗೆ ಪ್ರೇರಣೆ ಯಾರು ಅಂತೀರಿ?
ಈ ಕಾಫಿ ಬೆಳೆಯೋದಕ್ಕೆ ನಮಗೆ ಪ್ರೇರಣೆ ನಾರಾಯಣಗೌಡರು.
ಹ್ಞೂ
ಅವರು ತೋಟದಲ್ಲಿ ಹಾಕಿ ಬೆಳೆದಿದ್ರು.
ಹ್ಞೂ.
ಆವಾಗ ನಾವು ಅವರು ಪ್ರಗತಿಪರ ರೈತರು.
ಅವರು ಪ್ರಗತಿಪರ ರೈತರು. ಹ್ಞೂ ಹ್ಞೂ
ಅವ್ರನ್ನ ತೋಟ ವಿಸಿಟ್ ಮಾಡೋಕ್ಕೆ ಹೋದಾಗ ಕಾಫಿ ಬೆಳೆದಿದ್ರು.
ಹ್ಞೂ
ಅಲ್ಲಿ ನೋಡ್ಕೊಬಂದು ಅವ್ರ ಹತ್ರನೇ ನರ್ಸರಿನೂ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಸೊಸಿ ತಗೊಬಂದು ಇಲ್ಲೇ ಬೆಳೆದ ಮೇಲೆ ನಾವು ಬೆಳಿಬೋದು ಅಂತ ಹಾಕಿ ಬೆಳೆದಿದ್ದೀವಿ.
ಹ್ಞೂ. ಯಾವ ತಳಿ ಅಂತೀರಿ ಇದು?
ಇದು ಕಾವೇರಿ ತಳಿ ಅಂತ.
ಹಾಂ ಹಾಂ. ಇದು ಕಾವೇರಿ ತಳಿ ಸಾಮಾನ್ಯವಾಗಿ ಮರವಾಗಿ ಬೆಳೆಯೋದಕ್ಕೆ ಏನಾದರೂ ಬಿಟ್ಟಿದ್ದೀರಾ ಅಥವಾ ಕುಬ್ಜವಾಗಿ ಬೆಳೆಸೋದಕ್ಕೆ ಏನಾದರೂ ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ಇದು ಕಾವೇರಿ ಏನು ಮರ ಆಗೋದಿಲ್ಲ, ಗುಜ್ಜು ಥರ ಚಿಕ್ಕ ಗಿಡದ ಥರನೇ ಇರುತ್ತೆ.
ಹ್ಞೂ. ಚಿಕ್ಕ ಗಿಡ ಥರನೇ ಇರುತ್ತೆ. ಎಷ್ಟು ಅಂತರವನ್ನು ಕೊಡಬೇಕು ಇದನ್ನು ಬೆಳಿಬೇಕು ಅಂದರೆ? ಸಾಲಿನಿಂದ ಸಾಲಿಗಾಗಲಿ ಅಥವಾ ಗಿಡದಿಂದ ಗಿಡಕ್ಕಾಗಲಿ?
ಗಿಡದಿಂದ ಗಿಡಕ್ಕೆ 6 ಅಡಿ ಕೊಟ್ಟಿದ್ದೀವಿ.
ಹ್ಞೂ.
ಸಾಲಿಂದ ಸಾಲು ಮಾಮೂಲಿ ಅಡಿಕೆ ಮಧ್ಯಕ್ಕೆ ಹಾಕಿದ್ದೀವಿ.
ಈಗ ಈ ಒಂದು ಗಿಡಗಳು ಎಷ್ಟು ವರ್ಷದ ಗಿಡಗಳಿವು ಅಂತೀರಿ?
ಇದು 4 ವರ್ಷದ ಗಿಡಗಳು.
ಹ್ಞೂ. ಇದಲ್ಲದೆ ಈಗ ತಾವು ಹೇಳ್ತಾ ಇದ್ರಿ ಈ ಒಂದು ಅಡಿಕೆನೂ ಬೆಳೆದಿದ್ದೀನಿ ಅಂತಂದ್ರಿ. ಈ ಅಡಿಕೆ ಎಷ್ಟು ವರ್ಷದ ಗಿಡಗಳು ಅಂತೀರಿ?
ಈ ಅಡಿಕೆ 9 ವರ್ಷದ ಗಿಡ.
ಸಾವಯವ ಪದ್ಧತಿನಲ್ಲಿ ಮಾಡ್ತಾ ಇದ್ದೀನಿ ಅಂತಂದ್ರಿ. ಯಾವುದು ರಾಸಾಯನಿಕವನ್ನು ನಿಮ್ಮ ಹೊಲದಲ್ಲಿ ಬಳಸಿಲ್ವೇ?
ಇಲ್ಲ ಇಲ್ಲ, 9 ವರ್ಷದಿಂದ ನಾವು ಯಾವುದೇ ರಾಸಾಯನಿಕ ಬಳಸಿಲ್ಲ.
ಹ್ಞೂ ಹ್ಞೂ. ಈ ಗಿಡಗಳಿಗೆ ಏನಾದರೂ ರೋಗ ಮತ್ತು ಏನಾದರೂ ಕೀಟಗಳು ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ?
ನಾವು ಜೀವಾಮೃತ ಮತ್ತು ಗಂಜಲನೇ ಒಯ್ತೀವಿ.
ಜೀವಾಮೃತ ಮತ್ತು ಗಂಜಲ ಅವುಗಳನ್ನು ಸಿಂಪಡಣೆ ಮಾಡೋದ್ರಿಂದ ಅಥವಾ ಗಿಡದ ಬುಡಕ್ಕೆ ಹಾಕೋದ್ರಿಂದ?
ಗಂಜಲ ಬುಡಕ್ಕೆ ಹಾಕೋದ್ರಿಂದ ಕಂಟ್ರೋಲ್ಗೆ ಬರ್ತದೆ ರೋಗ.
ಈಗ ದನ ಕರುಗಳೆಲ್ಲ ಇದ್ದಾವೆ ಅಂತಂದ್ರಿ, ಇವುಗಳ ಬಳಕೆಯನ್ನು ಕೃಷಿನಲ್ಲಿ ಹೇಗೆ ಮಾಡ್ಕೊಂಡಿದ್ದೀರಿ?
ನಾಟಿ ದನದಲ್ಲಿ ಜೀವಾಮೃತ ಮಾಡ್ತೀವಿ.
ಹ್ಞೂ
ಅದರ ಸಗಣಿ ಗಂಜಲ ಹಾಕಿ, ಮತ್ತು ಈ HF ಇವು ಇದ್ದಾವೆ, ಅವು ಗೊಬ್ಬರಕ್ಕೋಸ್ಕರ ತಿಪ್ಪೆಗೆ ಸಗಣಿ ಎಲ್ಲ ಹಾಕಿ ಗೊಬ್ಬರ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇನ್ಯಾವ ಬೆಳೆಗಳನ್ನು ಬೆಳೀತಾ ಇದ್ದೀರಿ ಈಗ?
ಈಗ ಹಣ್ಣಿನ ಗಿಡಗಳು ಬೆಳೆದಿದ್ದೀವಿ.
ಹಣ್ಣಿನ ಗಿಡದಲ್ಲಿ ಯಾವ್ದಾದ್ರು ಅಂತೀರಿ?
ಹಣ್ಣಿನ ಗಿಡದಲ್ಲಿ ಸಪೋಟ ಇದೆ, ವಾಟರ್ ಸೇಬ್ ಇದೆ, ಲಿಚ್ಚಿ ಇದೆ, ನಿಂಬೆ ಗಿಡ ಇದೆ, ಕಿತ್ಲೆ ಗಿಡ ಇದೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟೆಷ್ಟಿದ್ದಾವೆ ಅಂತೀರಿ ಈ ಲಿಚ್ಚಿ ಗಿಡಗಳು?
ಈ ಲಿಚ್ಚಿ ಗಿಡ ಒಂದು 5 ಇದೆ, ಈ ವಾಟರ್ ಸೇಬು 5 ಇದೆ, ಅಂಜೂರ ಒಂದು 2 ಇದೆ, ಮೆಣಸಿದೆ, ಎಲೆಂಬಿ ಇಳೆದೆಲೆ ಇದೆ.
ಹ್ಞೂ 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 ಎಲ್ಲ ಬೆಳೆಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀರಿ.
ಎಲ್ಲ ಬೆಳೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀವಿ.
ಎಲೆ ಅಂಬಿನ ಬಗ್ಗೆ ಮಾತಾಡೋದಾದರೆ Manjunath ಅವರೇ, ಹೊಸದಾಗಿ ಎಲೆ ಅಂಬನ್ನು ಬೆಳಿಬೇಕಾದ್ರೆ ಏನು ಮಾಡಬೇಕು ಅಂತೀರಿ? ಭೂಮಿಯ ಸಿದ್ಧತೆ ಹೇಗೆ ಮಾಡಬೇಕು? ಸಸಿಗಳ ಆಯ್ಕೆನ ಹೇಗೆ ಮಾಡ್ಕೊಳ್ಬೇಕು?
ಇಲ್ಲ, ಸೊಸಿಗಳ ನಾವು ಎಲೆ ಎಂಬಿನ ಸೊಸಿಗಳ ತಗೊಬಂದು ಭೂಮಿನಾಗ ಗುಂಡಿ ಹೊಡೆದು ಅದಕ್ಕೆ ಗೊಬ್ಬರ ತುಂಬಿ ನಟ್ಟಿದ್ವಿ.
ಹ್ಞೂ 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 ಏನು ಗಿಡದ ಅದಕ್ಕೆ, ಯಾಕಂದರೆ ಬಳ್ಳಿ ಗಿಡ ಆಗಿರೋದ್ರಿಂದ ಅದಕ್ಕೆ ಒಂದು ಆಸರೆ ಬೇಕಾಗುತ್ತೆ. ಹಾಗಾಗಿ ಗಿಡದ ಪಕ್ಕದಲ್ಲೇ
ಗಿಡದ ಪಕ್ಕದಲ್ಲೇ ಗುಂಡಿ ಹೊಡೆದು ಅದ ನಾಟಿ ಮಾಡಿದ್ವಿ.
ಎಲ್ಲ ಗಿಡಗಳಿಗೂ ಹಬ್ಬಿಸ್ಬೋದು ಅದನ್ನು ಎಲೆನ.
ಹಬ್ಬಿಸ್ಬೋದು ಹಬ್ಬಿಸ್ಬೋದು.
ಹಾಂ, ಈಗ ಯಾವುದು ಸೂಕ್ತ ಅಂತೀರಿ ಈ ಒಂದು ಅಡಕೆಗೆ ಏನಾದರೂ ಹಬ್ಬಿಸೋದಕ್ಕೆ?
ಅಡಿಕೆಗೆ ಎಲೆ ಎಂಬು ಸೂಕ್ತ ಮತ್ತು ಕಾಳು ಮೆಣಸು ಸೂಕ್ತ.
ಹ್ಞೂ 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 ಎಷ್ಟು ವರ್ಷದ ಗಿಡಗಳನ್ನ ಅಥವಾ ಎಷ್ಟು ದಿವಸದ ಗಿಡಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತೀರಿ ಎಲೆ ಎಂಬಾದರೆ?
ಎಲೆ ಎಂಬು ಆದರೆ ಒಂದು 6 ತಿಂಗಳು ಸೊಸಿ ಸಾಕು.
6 ತಿಂಗಳ ಸಸಿ.
6 ತಿಂಗಳು ಸೊಸಿ, ಮರಗಳು ಒಂದು 8 ವರ್ಷ ಆಗಿರ್ಬೇಕು.
ಹ್ಞೂ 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 ಏನದಕ್ಕೆ ಬಿಸಿಲಿರ್ಬೇಕಾ ಅಥವಾ ಸ್ವಲ್ಪ ಬಿಸಿಲಿದ್ರೆ ಸಾಕಾ, ಹೇಗೆ ಅಂತೀರಿ?
ಹಬ್ಬಕ್ಕೆ ಹೈಟ್ ಇರಬೇಕಲ್ಲ, ಸ್ವಲ್ಪ ಬಿಸಿಲಿದ್ರೆ ಸಾಕು,
ಸ್ವಲ್ಪ ಬಿಸಿಲಿದ್ರೆ ಅದರಲ್ಲಿ ನಾವು ಎಲೆ ಎಂಬನ್ನು ಬೆಳೆಸ್ಬೋದು ಅಂತೀರಿ.
ಬೆಳೆಸ್ಬೋದು.
ಈಗ ಬೆಳೆಸಿದಂತಹ ಎಷ್ಟು ದಿವಸಗಳ ನಂತರ ನಾವು ಎಲೆಗಳನ್ನು ಕುಯ್ಲು ಮಾಡ್ಬೋದು ಅಂತೀರಿ?
ಒಂದು 8 ತಿಂಗಳು ವರ್ಷದಿಂದ ಕೊಯ್ಲು ಮಾಡ್ತಾ ಹೋಗ್ಬೋದು.
ಓ, 8 ತಿಂಗಳು ಆಗಲೇ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ನಿರಂತರವಾಗಿ ಎಷ್ಟು ದಿವಸ ನಾವು ಎಲೆನ ಬಿಡಿಸ್ಬೋದು?
ನಿರಂತರವಾಗಿ ಒಂದು 3-4 ತಿಂಗಳು ಬಿಡಿಸ್ಬೋದು.
ಎಷ್ಟು ವರ್ಷದವರೆಗೂ ಇರ್ತವೆ ಎಲೆ ಎಂಬುಗಳು?
ಅದು ಇನ್ನೂ ನಾವು ಈಗ ಒಂದು 4-5 ವರ್ಷದಿಂದ ಹಾಕಿದ್ವಿ, ಇದೆ, ಇನ್ನೂ ಎಷ್ಟು ವರ್ಷ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಈಗ ಈ ಗಿಡಗಳಲ್ಲಿ ಅದು ಅಡಿಕೆ ಮತ್ತು ಅಡಿಕೆ ಮಧ್ಯದಲ್ಲಿ ಕಾಫಿ ಮತ್ತು ಇನ್ನೂ ಹಲವಾರು 10 ಹಲವು ಹಣ್ಣಿನ ಗಿಡಗಳನ್ನು ನಾವು ನಿಮ್ಮ ತೋಟದಲ್ಲಿ ಕಾಣ್ತಾ ಇದ್ದೇವೆ. ಈಗ ಈ ಒಂದು ಗಿಡದಲ್ಲಿ ಇದನ್ನೆಲ್ಲ ಮಾಡಬೇಕು ಅಂತಂದಾಗ ಇಳುವರಿನಲ್ಲಿ ಈಗ ಕಾಫಿ ಹಾಕಿದ್ದೀರಿ, ಈ ಅಡಿಕೆ ಗಿಡಗಳಿಗೆ ಇಳುವರಿನಲ್ಲಿ ಕಡಿಮೆ ಆಗೋದಿಲ್ವೇ?
ಏನಿಲ್ಲ ಸರ್, ನಮ್ಮ ಅನುಭವದ ಪ್ರಕಾರ ಕಾಫಿಗೂ ಅಡಿಕೆಗೂ ಏನು ಇಳುವರಿ ಕಮ್ಮಿ ಆಗಿಲ್ಲ.
ಹ್ಞೂ ಹ್ಞೂ ನೀರಾವರಿಗೆ ಏನು ಮಾಡ್ಕೊಂಡಿದ್ದೀರಿ?
ನೀರಾವರಿಗೆ ಡ್ರಿಪ್ ಇರಿಗೇಷನ್ ಡ್ರಿಪ್ ಮಾಡ್ಕೊಂಡಿದ್ವಿ, ಹನಿ ನೀರಾವರಿ.
ಹನಿ ನೀರಾವರಿ ಮಾಡ್ಕೊಂಡಿದ್ದೀರಿ. ಕೊಳವೆ ಬಾವಿ ಇದೆಯಾ?
ಹ್ಞೂ, ಕೊಳವೆ ಬಾವಿ ಇದೆ, ಸಾಕಷ್ಟು ನೀರಿದೆ.
ಸಾಕಷ್ಟು ನೀರಿದೆ. ಹಾಂ ಹಾಂ ಅಂದರೆ ಈಗ ಈ ಅಡಿಕೆಗೂ ಮತ್ತು ಕಾಫಿಗೂ ಎರಡಕ್ಕೂ ಹನಿ ನೀರಾವರಿನೇ ಅಳವಡಿಸ್ಕೊಂಡಿದ್ದೀರಿ.
ಹ್ಞೂ, ಹನಿ ನೀರಾವರಿನೇ ಅಳವಡಿಸ್ಕೊಂಡಿದ್ದೀವಿ.
ಎಷ್ಟು ದಿವಸಕ್ಕೆ ಒಂದೊಂದು ಸರಿ ನೀರನ್ನ ಹಾಯಿಸ್ಬೇಕು ಅಥವಾ ನಿತ್ಯನೂ ಹಾಯಿಸ್ಬೇಕಾಗುತ್ತಾ?
ಇಲ್ಲ ಇಲ್ಲ, ಒಂದು ವಾರದಲ್ಲಿ ಒಂದಿನ ಕೊಟ್ಟರೆ ಸಾಕು.
ಹ್ಞೂ ಹ್ಞೂ
ವಾರ 15 ದಿನ ಅಡಿಕೆಗೆ ಒಂದು 15 ದಿನ ಕೊಟ್ಟರೆ ಆಯ್ತದೆ.
ಹ್ಞೂ
ಕಾಫಿ ಇದು ಇರೋದ್ರಿಂದ ಒಂದು ವಾರ 10 ದಿನದಲ್ಲಿ ಕೊಡ್ಬೇಕು.
ಕೆಲವರು ರೈತರು ಹೇಳ್ತಾರೆ ಈಗ ಬೀಜಾಮೃತ ಆಗ್ಬೋದು, ಜೀವಾಮೃತ ಆಗ್ಬೋದು, ಇಂಥ ಜೀವಾಮೃತಗಳನ್ನು ಈ ನೀವೇನು ಈ ಹನಿ ನೀರಾವರಿ ಪೈಪ್ಗಳನ್ನು ಅಳವಡಿಸ್ಕೊಂಡಿದ್ದೀರಿ, ಅದ್ರ ಮುಖಾಂತರ ಕೊಡೋದಕ್ಕೆ ಸಾಧ್ಯವಿದೆಯಾ?
ಸಾಧ್ಯ ಇದೆ, ಬೇರೆ ಕಡೆ ಮಾಡ್ತಾವ್ರೆ, ನಾವು ಆ ಥರ ಮಾಡ್ತಾಯಿಲ್ಲ.
ಹ್ಞೂ ನೇರವಾಗಿ ಅಲ್ಲಿಗೆ ಹೋಗ್ತೀರಿ.
ಬಡ್ಡೆಗೆ ಉಯ್ತಾ ಇದ್ದೀವಿ. ಹಾಂ, ನೇರವಾಗಿ ಡ್ರಮ್ಮಿಂದ ಬಡ್ಡೆಗೆ ಒಂದೊಂದು ಲೀಟ್ರ್ ಉಯ್ತೀವಿ.
ಹ್ಞೂ ಹ್ಞೂ ಕಳೆಗಳ ನಿರ್ವಹಣೆ ಹೇಗೆ ಅಂತೀರಿ?
ಕಳೆ ನಿರ್ವಹಣೆ ಬ್ರಷ್ ಕಟರಲ್ಲಿ 6 ತಿಂಗಳು 3 ತಿಂಗಳು ಒಂದೊಂದಪ್ಪ ಕಟ್ ಮಾಡ್ತೀವಿ.
ಕಟ್ ಮಾಡ್ತೀರಿ. ಈ ಅಡಿಕೆ ಇದೆಯಲ್ಲ, ಇದು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೇಡಿಕೆ ಬರ್ತಾ ಇದೆ.
ಹ್ಞೂ, ಹೌದು.
ಇದರ ಮಾರಾಟ ಹೇಗೆ ಮಾಡ್ತೀರಿ?
ಈ ನಮ್ಮಲ್ಲಿ ಇಲ್ಲೇ ಬಂದು ಒಟ್ಟಿಗೆ ಕೊಟ್ಬಿಡ್ತೀವಿ.
ಓ, ನೀವು ಮಾರ್ತೀರಿ, ನೀವು ಕುಯ್ದು ಅದನ್ನು
ಹಾಂ, ಕುಯ್ದು ಒಂದಪ್ಪನೂ ಕೊಟ್ಟಿಲ್ಲ, ಒಟ್ಟಿಗೆ ಇದು ಗುತ್ತಿಗೆ ಕೊಟ್ಬಿಡ್ತೀವಿ.
ಗುತ್ತಿಗೆ ಕೊಡ್ತೀರಿ.
ಹ್ಞೂ, ಕಾಫಿ ನಾವೇ ಬಿಡಿಸಿ ಒಣಗಿಸಿ ಮಾರ್ತೀವಿ.
ಕಾಫಿನ ಹೆಂಗೆ ಮಾಡ್ತಿದ್ದೀರಿ? ನೀವೇ ಬಿಡಿಸಿ ಒಣಗಿಸಿ ಎಲ್ಲಿ ಮಾರಾಟ ಇದಕ್ಕೆ?
ಹ್ಞೂ, ಒಣಗಿಸಿ ಮಾರ್ತೀವಿ. ನಾವು ಕುಶಾಲನಗರಕ್ಕೆ ತಗೊಂಡೋಗಿ ಮಾರ್ಬಂದು.
ಕುಶಾಲನಗರಕ್ಕೆ.
ಹ್ಞೂ,
ಈ ಸರಿ ಹೇಗಿತ್ತು ಮಾರಾಟ, ಧಾರಣೆ ಹೇಗಿತ್ತು?
ಈಗ 9,500 ಕೊಟ್ಟ 50 kg ಚೀಲ ಈ ಸಲ.
ಹ್ಞೂ ಹ್ಞೂ ಹಾಂ, ಖುಷಿಯಾಗಿದೆಯಾ? ಒಳ್ಳೆ ಬೆಲೆ ಸಿಕ್ಕಿದೆಯಾ
ಹ್ಞೂ, ಒಳ್ಳೆ ಬೆಲೆ ಸಿಕ್ಕೈತಿ.
ಅಡಿಕೆಯಿಂದ?
ಅಡಿಕೆ ಟೋಟಲ್ 8.5 ಲಕ್ಷ ಕೊಟ್ಬಿಟ್ಟಿದ್ದೆವು ಗುತ್ತಿಗೆ.
ಹ್ಞೂ. ಈಗ ಸಾಮಾನ್ಯವಾಗಿ ಈ ಅಡಿಕೆ ಒಂದು ಎಕರೆಗೆ ಎಷ್ಟು ಇಳುವರಿ ಬರ್ಬೋದು, ಎಷ್ಟು ನಾವು ವರ್ಷಕ್ಕೆ ಒಂದು ಎಕರೆಗಾದರೆ ಸಂಪಾದನೆ ಮಾಡ್ಬೋದು ಅಂತೀರಿ? ನಮ್ಮ ಖರ್ಚೆಲ್ಲ ಕಳೆದು
ಒಂದು 4 ಲಕ್ಷ 4-4.5 ಲಕ್ಷ ಮಾಡ್ಬೋದು ಒಂದು ಎಕರೆಗೆ.
ಒಂದು ಎಕರೆಗೆ. ಇದು ಬೆಲೆ ಹಿಂಗೆ ಇರುತ್ತಾ ಅಥವಾ ವರ್ಷಕ್ಕೆ ವರ್ಷ ವರ್ಷ ಏರುಪೇರಾಗುತ್ತಾ ಅಥವಾ ಸಾಧಾರಣ?
ಇಲ್ಲ, 2-3 ವರ್ಷದಿಂದ ಏರುಪೇರು ಆಗಿಲ್ಲ.
ಹ್ಞೂ
ನೆಕ್ಸ್ಟ್ ಮುಂದೆ ಏನಾಯ್ತದೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಡಿಕೆ ಎಷ್ಟು ಅಂತರಕ್ಕೆ ಹಾಕಿದ್ರೆ ಭಾಳಷ್ಟು ಒಳ್ಳೆಯದು, ಒಳ್ಳೆ ಇಳುವರಿ ಪಡಿಬೋದು?
9 9ಕ್ಕೆ ಹಾಕಿದ್ರೆ ಒಳ್ಳೆ ಇಳುವರಿ ಪಡಿಬೋದು.
ಪ್ರತಿ ವರ್ಷ ಇದಕ್ಕೇನಾದರೂ ಬೇಸಾಯ ಮಾಡಬೇಕಾ ಪ್ರತ್ಯೇಕವಾಗಿ, ಅಥವಾ ಎಲ್ಲ ಸಾಧಾರಣ ಈಗ ನೀವೇನು ಮಾಡ್ತಿದ್ರೋ ಮಾಮೂಲಿ ಆ ಥರ ಮಾಡಿದ್ರಾಗುತ್ತಾ, ಅಥವಾ ಏನಾದರೂ ಪ್ರತಿ ವರ್ಷ ಈ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಈ ಥರ ಗೊಬ್ಬರ, ಸಾವಯವ ಗೊಬ್ಬರ ಏನಾದರೂ ಕೊಡಬೇಕಾಗುತ್ತೆ?
ಏನು ಬೇಕಿಲ್ಲ, ಜೀವಾಮೃತ ಕರೆಕ್ಟಾಗಿ ತಿಂಗಳು 1.5 ತಿಂಗಳು ಕೊಟ್ಕೋದ್ರೆ ಅದೇ ಸಾಕು.
ಈಗ ಈ ಒಂದು ಗೊಬ್ಬರನೆಲ್ಲ ನೀವು ಪ್ರತ್ಯೇಕವಾಗಿ ಕೊಡೋದು ಬೇಕಾಗಿಲ್ಲ, ಬರೀ ಜೀವಾಮೃತ ಕೊಡ್ತೀವಿ ಅಂತಂತಿದ್ರಿ.
ಹ್ಞೂ,
ಜೀವಾಮೃತನ ಯಾವ ರೀತಿ ತಯಾರಿಸ್ಬೋದು ಅಂತೀರಿ ಹಾಗಾದರೆ?
ಜೀವಾಮೃತ ತಯಾರಿಸೋದಂದರೆ 10 ಲೀಟ್ರು ನಾಟಿ ಹಸುವಿನ ಗಂಜಲ, 10 kg ನಾಟಿ ಹಸುವಿನ ಸಗಣಿ, ಒಂದು 2 kg ಬೆಲ್ಲ, 2 kg ದ್ವಿದಳ ಧಾನ್ಯದ ಪೌಡ್ರು ಆ ಒಂದು ಡ್ರಮ್ಗೆ ಹಾಕಿ ಒಂದು ವಾರ ತಿರುಗಿಸಿ 7 ದಿನ ಆಮೇಲೆ ಬುಡಕ್ಕೆ ಒಂದೊಂದು ಲೀಟ್ರ್ ಹುಯ್ತೀವಿ.
ಹ್ಞೂ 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 ಎಷ್ಟು ದಿವಸದವರೆಗೂ ಉಳಿಸ್ಕೋಬೋದು ನಾವು ಜೀವಾಮೃತನ?
ಜೀವಾಮೃತ ಒಂದು 7 ದಿನ 8 ದಿನ ಫ್ರೆಶ್ ಆಗಿರ್ತದೆ, ಚೆನ್ನಾಗಿ ಆಗಲೇ ಊದು ಬಿಡ್ಬೇಕು. ಇಲ್ಲ ಅಂದರೆ ಜಾಸ್ತಿ ಕೊಳೆತು ಥರ ಆಗೋಯ್ತದೆ.
ಸಾಮಾನ್ಯ ಕೆಲವರು ಹೇಳ್ತಾರೆ ಈ ಜೀವಾಮೃತ ತಯಾರಿಸ್ಬೇಕಾದ್ರೆ ದೇಶೀಯ ಹಸುಗಳನ್ನು ಗಂಜಲವನ್ನೇ ಸಗಣಿಯನ್ನೇ ಬಳಸಬೇಕು ಅಂತಾರೆ.
ನಾವು ದೇಶಿನೇ ಬೆಳೆಸ್ತಾ ಇರೋದು, ಅದು ದೇಶಿ ಹಸಿನಲ್ಲಿ ಇದಿರ್ತದೆ ಅಂತಾರೆ, ಅದಕ್ಕೆ ದೇಶಿ ಹಸಿನೇ ಬಳಸ್ತಾಯಿದ್ದೀವಿ.
ಹ್ಞೂ ಹ್ಞೂ ಏನು ದೇಶೀಯ ಹಸುವಿನಲ್ಲಿ ಏನಿರುತ್ತೆ ಅಂತೀರಿ?
ದೇಶಿ ಹಸಿನಲ್ಲಿ ಸೂಕ್ಷ್ಮ ಜೀವಿಗಳು ಜಾಸ್ತಿ ಇರುತ್ತೆ ಅಂತ.
ಹ್ಞೂ ಹ್ಞೂ ನಮ್ಮ ಸಸ್ಯದ ಬೆಳವಣಿಗೆಗೆ ಬೇಕಾದಂತಹ ಎಲ್ಲ ಸೂಕ್ಷ್ಮಾಣು ಜೀವಿಗಳು ಅದರಲ್ಲಿ ಇರುತ್ತವೆ.
ದೇಶಿ ಹಸಿನಲ್ಲಿ ಇರುತ್ತೆ
ನಾವು ಈ ಮಿಶ್ರಣ ಮಾಡಿದಾಗ ಅದು ಇನ್ನೂ ಹೆಚ್ಚಿಗೆ ಆಗಿ
ಹೆಚ್ಚಿಗೆ ಆಗಿ
ನಾವು ನೇರವಾಗಿ ಅದನ್ನು ಉಯ್ಯೋದಾಗಲಿ ಅಥವಾ ಭೂಮಿಗೆ ಚೆಲ್ಲೋದಾಗಲಿ ಮಾಡಿದಾಗ ಭೂಮಿಲಿರ್ತಕ್ಕಂಥದ್ದನ್ನೆಲ್ಲ ಕಳಿಸಿ ಅದು ಈ ಸಸ್ಯದ ಬೆಳವಣಿಗೆಗೆ.
ಸಸ್ಯ ಬೆಳವಣಿಗೆಗೆ ಅನುಕೂಲ ಮಾಡ್ತದೆ.
ಹಾಗೆ ಮಂಜುನಾಥರೇ, ಈಗ ನೀವು ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀರಿ ಕುರಿಗಳನ್ನು ನಾವು ಸಾಕ್ತಾ ಇದ್ದೀವಿ ಅಂತಂದರೆ ಎಷ್ಟು ಕುರಿಗಳಿದ್ದಾವೆ?
ಒಂದು 4 ಇದ್ದಾವೆ ಆಡು ಮರಿ, ಒಂದು ಆಡುಗಳೊಂದು 3 ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆ ಬಳಕೆಗೆ ಆಗಂಗೆ ಸಾಕತ್ತೀವಿ.
ಹ್ಞೂ ಈಗ ಇಷ್ಟೆಲ್ಲ ಬೇಸಾಯ ಮಾಡ್ತಿದ್ದೀರಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಈ ಒಂದು ಬೇಸಾಯದಲ್ಲಿ ನಿರಂತರವಾಗಿ ಕಾರ್ಯ ನಿರ್ವಹಿಸ್ತಕ್ಕಂಥವ್ರು?
ನಿರಂತರವಾಗಿ ಕಾರ್ಯನಿರ್ವಹಿಸೋರು ಒಂದು 5-6 ಜನ ಇದ್ದೀವಿ.
5-6 ಜನ.
ನಿರಂತರವಾಗಿ ಕಾರ್ಯ ಮಾಡ್ತಾನೆ ಇರ್ತೀರಿ.
ಕಾರ್ಯ ಮಾಡ್ತಾಯಿರ್ತೀವಿ.
ಗ್ರಾಮೀಣ ಪ್ರದೇಶದಲ್ಲಿ ಈಗ ಈ ಕೂಲಿ ಕಾರ್ಮಿಕರ ಸಮಸ್ಯೆ ಬಹಳಷ್ಟು ಉದ್ಭವಿಸಾಗಿದೆ. ಹಂಗಾಗಿ ಈ ಕಾಫಿ ಏನಾಗಲಿ ಅಥವಾ ತೋಟಗಾರಿಕೆ ಬೆಳೆಗಳನ್ನು ಬಹಳಷ್ಟು ನಿರ್ವಹಣೆ ಮಾಡೋದು ಕಷ್ಟ ಅನಿಸುತ್ತೆ. ಈಗ ನಿಮಗೇನು ಆ ರೀತಿಯಾದಂತಹ ಸಮಸ್ಯೆಗಳು ಎದುರಾಗಿಲ್ಲ?
ನಮ್ಗೆ ಆ ಸಮಸ್ಯೆನೇ ಆಗಿಲ್ಲ.
ಹ್ಞೂ
ನಮ್ಮ ಮನೆಯವರೇ ಎಲ್ಲ ಇರೋದ್ರಿಂದ ಆ ಸಮಸ್ಯೆ ಇಲ್ಲಿವರೆಗೂ ಕಂಡಿಲ್ಲ.
ಹ್ಞೂ Manjunath, ಈಗ ಈ ಒಂದು ಬೇಸಾಯದಲ್ಲಿ ಬಹಳಷ್ಟು ತೊಂದರೆಗಳಿದ್ದಾವೆ, ಲಾಭ ಇಲ್ಲ ಅಂತ ಇದ್ದಾರೆ. ನಿಮಗೆ ಈ ಬೇಸಾಯದಿಂದ ಖುಷಿ ಆಗಿದೆಯಾ? ಲಾಭ ಸಿಕ್ಕಿದೆಯಾ?
ನಮಗೆ ಖುಷಿಯಾಗಿದೆ, ಖರ್ಚು ಜಾಸ್ತಿ ಮಾಡಿಲ್ಲ, ಲಾಭನೇ ಆಗಿದೆ.
ಏನೇನು ಸಾಧನೆ ಮಾಡಿದ್ದೀರಿ ಈ ಬೇಸಾಯದಿಂದ, ಈ ಬೆಳೆಗಳಿಂದ? ಬೆಳೆಗಳನ್ನು ಬೆಳೆಸಿ ನಿರಂತರವಾಗಿ ಬೆಳೀತಾ ಇದ್ದೀರಿ, ಸಾಕಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಿದ್ದೀರಿ, ಏನು ಸಾಧನೆ ಮಾಡಿದ್ದೀರಿ?
ಈಗ ನಾವು ನಿರಂತರವಾಗಿ ಈ ಬೆಳೆ ಬೆಳೆಯೋದ್ರಿಂದ ಒಳ್ಳೆಯ ಆದಾಯ ಇದೆ.
ಹ್ಞೂ ಹ್ಞೂ
ಸೈಟು ಪೈಟೆಲ್ಲ ಮಾಡ್ಕೊಂಡಿದ್ದೀವಿ,
ಓಹ್ ಹ್ಞೂ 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 ಅಂದರೆ ಈ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿದ್ದೀರಿ.
ವಿದ್ಯಾಭ್ಯಾಸ ಮಾಡಿಸ್ತಾಯಿದ್ದೀವಿ.
ಹ್ಞೂ ನಾನು ಬರಬೇಕಾದ್ರೆ ನೋಡಿದೆ, ನಿಮ್ಮ ಮನೆ ಮುಂದೆ ಬರಬೇಕಾದ್ರೆ ಕಾರಿದೆ, ನಿಮ್ಮ ಹತ್ರ ಟ್ರ್ಯಾಕ್ಟ್ರ್ ಇದೆ, ಮತ್ತು ಕೃಷಿ ಯಂತ್ರೋಪಕರಣಗಳೆಲ್ಲ ಇದ್ದಾವೆ. ಇವುಗಳನ್ನೆಲ್ಲ ಈ ಕೃಷಿ ಇಲಾಖೆಯಿಂದ ಏನಾದರೂ ಯಂತ್ರೋಪಕರಣಗಳನ್ನು ಅಥವಾ ಸಹಾಯ ಸಹಕಾರಗಳನ್ನು ಪಡೆದ್ರ ಹೇಗೆ?
ಇಲ್ಲ ಇಲ್ಲ, ಸಹಾಯದೇನು ಇಲ್ಲ, ಕ್ಯಾಶ್ ಕೊಟ್ಟೆ ತಗೊಂಡಿದ್ದೆಲ್ಲ
ಎಲ್ಲ ಈ ಬೆಳೆಗಳನ್ನು ಬೆಳೆದು ಶ್ರಮವಹಿಸಿ ಅದರಿಂದ ಬಂದಂಥ ಲಾಭದಿಂದ ಇವೆಲ್ಲ ಸಂಪಾದನೆ ಮಾಡಿದ್ದೀರಿ ಅಂತಂದೆ.
ಬೆಳೆದು ಶ್ರಮದಿಂದ ತಗೊಂಡು ಸಂಪಾದನೆ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ. ಈಗ ಕೃಷಿ ಲಾಭ ಅಲ್ಲ ಅಂತ ಹೇಳೋಂಥ ಯುವ ರೈತ ಬಾಂಧವರಿಗೆ ಏನು ನಿಮ್ಮ ಸಲಹೆ ಸೂಚನೆ ಕಡೆಯದಾಗಿ?
ಕೃಷಿ ಲಾಭ ಇಲ್ಲ ಅನ್ನೋರು ಎಲ್ಲೋ ಕೂತ್ಕೊಂಡು ಮಾಡೋಕೆ ಹೋದ್ರೆ ಲಾಭ ಇರುತ್ತಾ?
ಹಾಂ ಹ್ಞೂ
ಜಮೀನಲ್ಲಿ ದುಡ್ದು ಮಾಡಿದ್ರೆ ಲಾಭ ಇದೆ.
2 ಎಕರೆ 3 ಎಕರೆ ಇರ್ತದೆ, ಆದ್ರೂ ನಗರ ಪ್ರದೇಶಗಳಿಗೆ ಹೋಗಿ ಸಂಬಳಕ್ಕೆ ಅಥವಾ ಯಾವ್ದಾರ ಫ್ಯಾಕ್ಟ್ರಿಗೆ ಸೇರ್ಕೊಂಡ್ಬಿಡ್ತಾರೆ. ಅವರಿಗೆ
1 ಎಕರೆ ತೋಟ ಇದ್ದರೆ ಆರಾಮಾಗಿ ಜೀವನ ಮಾಡ್ಬೋದು.
ಹೇಗೆ ಮಾಡಬೇಕು? 1 ಎಕರೆ ಇದ್ದರೆ ಹೇಗೆ ಮಾಡಬೇಕು ಅಂತೀರಿ? ಏನೇನು ಹಾಕೊಬೇಕು, ಏನೇನು ಮಾಡ್ಕೊಳ್ಬೇಕು ಅಂತೀರಿ?
1 ಎಕರೆ ಇದ್ದರೆ ವರ್ಷತ್ತು ತೆಂಗು ಹಾಕ್ಕೊಂಡು, ಮಧ್ಯೆ ಅಡಿಕೆ ಹಾಕ್ಕೊಂಡು, ಅದ್ರ ಮಧ್ಯೆ ಕಾಫಿ ಹಾಕ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬದುಗಳಿಗೆಲ್ಲ ಹಣ್ಣು ಗಿಡಗಳು ಹಾಕೋಬೋದು, ಎಲ್ಲ ಮಾಡ್ಕೊಂಡು ಮಾಡ್ಕೋಬೋದು.
ಹ್ಞೂ ಅಂದರೆ ಭೂಮಿನ ನಂಬಿ ಮಾಡಿದಂಥವ್ರಿಗೆ, ಕೆಲಸ ಮಾಡಿದಂಥವ್ರಿಗೆ ಯಾವತ್ತೂ ಕೆಡೋದಿಲ್ಲ ಅಂತೀರಿ.
ಕೆಡೋದಿಲ್ಲ, ಭೂಮಿ ನಂಬ್ಕೊಂಡ್ರೆ ಯಾವತ್ತೂ ಕೆಡೋದಿಲ್ಲ.
ಹ್ಞೂ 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 ನೀರಾವರಿ ಮಾಡಿಕೊಂಡು ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಗಳ ಸಂಪರ್ಕ ಪಡ್ಕೊಂಡು ಅವರ ಮಾಹಿತಿಯನ್ನು ಪಡೆದು ಹೀಗೆ ನೀವು ಮಾಡಿರೋ ಥರ ಎಲ್ಲ ಬೆಳೆಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಬೆಳೆದ್ರೆ ಬಹಳಷ್ಟು ಒಳ್ಳೆಯದು ಅಂತೀರಿ.
ಸ್ವಲ್ಪ ಮಾಡ್ಕೋ ಭಾಳಷ್ಟು ಒಳ್ಳೆಯದು.
ಸರಿ Manjunath ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನು, ಜೊತೆಗೆ ಈ ಸಾವಯವ ಕೃಷಿ ಅಂತಂದ್ರೇನು, ಅದನ್ನು ಹೇಗೆ ಬಳಸಬೇಕು, ಮತ್ತು ಈ ಯುವ ರೈತ ಬಾಂಧವರಿಗೆ 1 ಎಕರೆನಲ್ಲಿ 1 ಎಕರೆ ಇದ್ದರೆ ಸಾಕು ಜೀವನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ಮಾಹಿತಿ ನೀಡಿದ್ರಿ.
ಸರಿ,
ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು.
ಒಂದು ನಮಸ್ಕಾರ.
ನಮಸ್ಕಾರ.
ನಿ ಸ ಗ ರಿ ಸ ಗ ಮ ನಿ ದ ಮ ನಿ ಸ ಗ ರಿ ದ. ವಿಘ್ನೇಶ್ವರಾಯ ನಮಃ.